ಆ ರೀತಿ ನನಗೂ ಸಹ ಒಂದು ಇದೊಂದು ಪ್ರಸಾದ ಸಿಕ್ತು. ಯಾಕಪ್ಪ ಅಂದ್ರೆ ನಾನು ಕಾಯಿಲೆಯಿಂದ ಬಳಲ್ತಾ ಇದ್ದೆ, ಹೊಟ್ಟೆ ಹಸಿವು ಅಂತ ಹೇಳಿದ್ರೆ ನಾನು ಹಸಿವಲ್ಲಿ ಬಳಲ್ತಾ ಇದ್ದೆ. ಏನಪ್ಪ ಅಂದ್ರೆ ಮೈಗ್ರೇನ್, ಒಂದ್ ಸೈಡ್ ತಲೆನೋವಿತ್ತು. ನಾನು ಎಜುಕೇಶನ್ ಡಿಗ್ರಿ ಮಾಡ್ಬೇಕಾದ್ರೆ ಸ್ಟಾರ್ಟ್ ಆಗಿತ್ತದು. ಡ್ಯೂಟಿ ಬಂದ ಡಿಪಾರ್ಟ್ಮೆಂಟಿಗೆ ಜಾಯಿನ್ ಆದ ಎರಡ್ ಸಾವಿರದ ಎರಡರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಅವಾಗಲೂ ಇತ್ತು. ನಾನು ಕರ್ಮ ಅಂತ ಅನುಭವಿಸ್ತಾ ಇದ್ದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಮಣಿಪಾಲ್ ಅಡ್ಮಿಟ್ ಆದೆ. ಎಲ್ಲ ಡಾಕ್ಟ್ರು ಎಲ್ಲ ಟ್ರೈ ಮಾಡಿ ನೋಡ್ತಾರೆ, ಪ್ರಯೋಗ ಮಾಡೋದು, ಜೊತೆಗೆ ಬಿಲ್ಲು ಒಂದಿಷ್ಟು ಬಿಲ್ ಮಾಡ್ಕೊಳ್ಳಿಕ್ಕೆ ಬಿಲ್ ಮಾಡ್ಕೊಂಡು ಆದ್ಮೇಲೆ ನಿಮಗೆ ಹೇಳ್ತಾರೆ, ನಾನು ಟ್ರೈ ಮಾಡಿದ್ದೀನಪ್ಪ, ಇನ್ನು ನನ್ನ ದೇವ್ರ ಮೇಲೆ ಭಾರ ಹಾಕ್ಬೇಕು ಅಂತ ಕೊನೆ ಬರೋದೇ ಆ ಪಾಯಿಂಟಿಗೆ. ಅದೇ ರೀತಿ ನನಗೂ ಸಹ ಮಣಿಪಾಲಲ್ಲಿ ನ್ಯೂರಾಲಜಿ ಡಾಕ್ಟರ್ ಎಲ್ಲ ಥರದ ಪ್ರಯೋಗ ಮಾಡಿದ್ರು, ಆಗಲ್ಲ. ಮೈಗ್ರೇನ್ ಸಣ್ಣದೊಂದು ತಲೆನೋವಿನ ಥರ ಇದೆ ಅದು, ಬಟ್ ಆದ್ರೆ ಅದು ಬಂದಂಥ ಸಮಯದಲ್ಲಿ ಸಾಯುವಷ್ಟು ಹಿಂಸೆ ಆಗ್ತದೆ, ಜೀವನನೇ ಬೇಡ ಅನ್ಸುತ್ತೆ. ಆ ಡಾಕ್ಟರ್ ಹೇಳಿದ್ರು ಮೈಗ್ರೇನ್ ಡಾಕ್ಟರ್ಸಿಗೂ ಇದೆ, ಇದು ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ, ಪೈನ್ ಕಿಲ್ಲರ್ ತಗೋಬೇಕು ಅಂತ. ನನ್ನ ಜೇಬಲ್ಲಿ ಯಾವಾಗಲೂ ಐಮೋಲ್ ಟ್ಯಾಬ್ಲೆಟ್ಸ್ ಇರ್ತಿತ್ತು. ಹೊಟ್ಟೆ ಹಸಿವಾದ್ರೆ ತಲೆನೋವು ಬರ್ತಾ ಇತ್ತು, ಟೆನ್ಷನ್ ತಲೆನೋವು ಬರ್ತಿತ್ತು, ಬಿಸಿಲು ಇದ್ರೆ ಜಾಸ್ತಿ ಆದ್ರೆ ತಲೆನೋವು ಬರ್ತಿತ್ತು. ಆ ತಲೆ ಬಂದ ಸಮಯದಲ್ಲಿ ಯಾರೋ ಮಾತಾಡಿ ಸಿಟ್ಟು ಬಂದು ಹೊಡಿಬೇಕು ಅನ್ನೋಷ್ಟು ಹಿಂಸೆ ಆಗ್ತಿತ್ತು. ನೋವು ತಡೆಯಕ್ಕೆ ಸಾಯುವಷ್ಟು ಹಿಂಸೆನೂ ಆಗ್ತಾ ಇತ್ತು. ಕೊನೆಗೆ ಒಂದು ಸುದೈವ ಅನ್ನಂಗೆ ನನಗೆ ಒಂದು ಒಳ್ಳೆಯ ದಿನ ಬಂತು. ಯಾರೋ ಒಬ್ಬರು ನನಗೆ ಪರಿಚಯ ಆಗಿದ್ರು, ತರೀಕೆರೆ ಭಾಗದಲ್ಲಿ ಒಂದು ಪರಿಚಯ ಇದ್ರು, ಓಮ್ನಿ ಡ್ರೈವರು. ಅವರು ಸ್ವಾಮಿ ವಿವೇಕಾನಂದ ಬುಕ್ ಇಟ್ಕೊಂಡಿದ್ರು. ನಾನು ಸ್ವಾಮಿ ವಿವೇಕಾನಂದ ಸ್ವಲ್ಪ ಅಭಿಮಾನಿ ಆಗಿದ್ರಿಂದ ಅವ್ರು ಪರಿಚಯ ಮಾಡ್ಕೊಂಡಿದ್ದೆ. ಅವರು ತರೀಕೆರೆ ಬಂದಾಗ ಅವ್ರು ಮಾತಾಡ್ಸೋದು ಅಭ್ಯಾಸ ಇಟ್ಕೊಂಡಿದ್ದೆ. ಅವ್ರ ಹತ್ರ ಹೋಗಿ ಪರ್ಮಿಷನ್ ಹೇಗೆ ಆಗ್ಬಿಟ್ಟಿದೆ, ಅವ್ರ ಹತ್ರ ಪರ್ಮಿಷನ್ ಅಂತೇಳಿ, ಪರ್ಮಿಷನ್ ಹೇಗೆ ಆಗ್ಬಿಟ್ಟಿದೆ, ನನಗೆ ತಲೆನೋವು ಸಿಕ್ಕಾಪಟ್ಟೆ ಸಾಯುವಷ್ಟು ಹಿಂಸೆ ಆಗ್ತಾ ಇದೆ ಸರ್, ತಗೊಳ್ಳಿ ಸರ್ ಕಾರ್ಡ್ ಇದೆ, ಇದರಲ್ಲಿ ಏಡ್ಸು ಕ್ಯಾನ್ಸರ್ ಹುಷಾರಾಗುತ್ತಂತೆ, ತಗೊಳ್ಳಿ ಅಂತ ಹೇಳಿ ಅಷ್ಟೇ. ನನಗೇನು ಮಂತ್ರ ಕೊಟ್ಟಿಲ್ಲ, ಮಾಡೋ ವಿಧಾನ ಹೇಳ್ಕೊಟ್ಟಿಲ್ಲ, ಅಲ್ಲಿಗೆ ಬನ್ನಿ ಇಲ್ಲಿ ಬನ್ನಿ ಅಂತ ಹೇಳಿಲ್ಲ, ಯೋಗಾಸನ ಕ್ಯಾಂಪ್ ಮಾಡಿಲ್ಲ, ಫೀಸ್ ತಗೊಂಡಿಲ್ಲ, ಜಸ್ಟ್ ಒಂದು ಕಾರ್ಡ್ ಕೊಟ್ಟರು. ಓದ್ಕೊಂಡೆ, ಅದ್ರ ಇನ್ಸ್ಟ್ರಕ್ಷನ್ಸ್ ಇತ್ತು. ಅದ್ರ ಜೊತೆಗೆ ಮಧ್ಯದಲ್ಲಿ ಸ್ಟೇಷನಿಂದ ಫೋನ್ ಬಂದು, ಅಣ್ಣ ನೀನು ಡ್ಯೂಟಿಗೆ ಬರ್ಬೇಕಂತ ವಾಪಸ್ ಗಲಾಟೆ ಆಗಿದೆ, ಆ ಟೆನ್ಷನ್ ಇನ್ನೂ ತಲೆನೋವು ಜಾಸ್ತಿ ಆಗಿದೆ. ಇಲ್ಲ ಗುರುಜಿ ನಾನು ಹೋಗಲ್ಲ, ಹಾಗಾದ್ರೆ ನೀವೇ ಕಾಪಾಡಿ ನೋಡೋಣ ಹೆಂಗೆ ಕಾಪಾಡ್ತಾರೆ ಅಂತೇಳಿ ಅದನ್ನು ಅವ್ರ ಮೇಲೆ ಹಾಕಿದೆ. ಸೀದಾ ಮನೆಗೆ ಹೋದೆ, ಕೈ ಕಾಲು ಮುಖ ತೊಳೆದೆ, ಅದು ಈಗ ಬಂದು ಮಂಚದ ಮೇಲೆ ಸುಮ್ಮನೆ ಕೂತ್ಕೊಂಡೆ, ಫೋಟೋ ನೋಡಿದೆ. ನನಗೆ ಮಂತ್ರ ಸಿಕ್ಕಿಲ್ಲ. ಅವ್ರ ಮಂತ್ರ ಬದಲಾಗಿ ಅವ್ರ ಹೆಸರು ನೋಡ್ಕೊಂಡೆ, ರಾಮಲಾಜಿ ಸಿಯಾಗ್ ಅಂತಿತ್ತು. ರಾಮಲಾಜಿ ಸಿಯಾಗ್, ರಾಮಲಾಜಿ ಸಿಯಾಗ್, ರಾಮಲಾಜಿ ಸಿಯಾಗ್ ಅಂತ ಹೇಳ್ತಾ ಹೋಗ್ತಾ ಇದ್ದೀನಿ. ಹೋಗ್ತಾ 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 ಮನಸ್ಸು ತೇಲ್ದಂತ ಅನುಭವ ಆಗ್ತಿದೆ, ಫುಲ್ ತೇಲ್ತಾ ಇದ್ದೀನಿ. ಕಣ್ಮುಚ್ಚಿದೆ, ನನ್ನ ಕೈಗಳು ಬಿಗಿಯಾಗಿ ಹಿಡಿದಿದ್ದೀನಿ, ನಿಧಾನ ಓಪನ್ ಆಗ್ತಿದೆ. ಆ ಫೀಲಿಂಗ್ ನಾನು ಅದೇ ಹೇಳಿದ್ನಲ್ಲ, ನಾ ಅನುಭವ ನಾನೇ ಅನುಭವಿಸ್ಬೇಕು, ಅದು ಮಾತುಗಳಲ್ಲೆಲ್ಲ ಸಾಧ್ಯ ಇಲ್ಲ. ಇವತ್ತು ನೆನ್ಸ್ಕೊಂಡು ರೋಮಾಂಚನ ಆಗುತ್ತೆ. ಕೈ ಓಪನ್ ಆಗ್ತಿದೆ, ಮತ್ತೆ ಬಿಗಿ ಹಿಡಿದೆ ನಾನು ಟ್ರೈ ಮಾಡಕ್ಕೆ, ಟೆಸ್ಟ್ ಮಾಡಕ್ಕೆ, ಸುಳ್ಳಿದು ಅಂತ ಮತ್ತೆ ಓಪನ್ ಆಯ್ತು. ಬಿಟ್ಟೆ ನೋಡೋಣ ಏನಾಗುತ್ತೆ, ಇಲ್ಲಿ ತನಕ ಹೋಗುತ್ತೆ. ಮತ್ತೆ ಬಿಗಿ ಹಿಡಿದೆ, ಆಟ ಆಡ್ತಾ ಇದ್ದೀನಿ ಅದ್ರ ಜೊತೆ. ಸರಿ ಅಂತ ಮತ್ತೆ ಬಿಟ್ಟೆ ನೋಡೋಣ ಏನಾಗುತ್ತೆ ಅಂತೇಳಿ. ನಂಬ್ತೀರ ಬಿಡ್ತಾರೆ ಸರ್, ಈ ಥರ ಕೈ ಹೋಗಿದ್ದು ನೋಡಿ ಇಲ್ಲಿ ಇವತ್ತು ಇಲ್ಲಿಗೆ ಲಾಸ್ಟು. ಬಟ್ ಅದು ಮೂವ್ ಆಗಿ ಮೂವ್ ಆಗಿ ಮೂವ್ ಆಗಿ ಉಲ್ಟಾ ಆಗಿ ಇಲ್ಲಿ ಕೈ ಮುಗೀತು, ಅದನ್ನ ಹಿಂದ್ಗಡೆ ಮುಗಿತು. ನನಗೆ ಯೋಗಾಸನದ ಬಗ್ಗೆ ಏನೂ ಗೊತ್ತಿಲ್ಲ.
ಆ ಮೈಗ್ರೇನಿಗೆ ಪ್ರಾಣಾಯಾಮ ಮಾಡು ಅಂತ ಹೇಳಿದ್ರೆ, ಹೋಗಮ್ಮ ಅದೇನು ಮಾಡ್ತಾರೆ ಅಂತ ಹೇಳಿದ್ರು. ಟ್ರೈನಿಂಗಲ್ಲಿ ಒಂಬತ್ತು ತಿಂಗಳು ಟ್ರೈನಿಂಗಲ್ಲಿ ಹೇಳ್ಕೊಟ್ಟಿದ್ರು, ಮನೆ ಬಂದು ಒಂದು ದಿವಸ ಮಾಡಲಿಲ್ಲ. ಜೊತೆಗೆ ಅದೇನೋ ಮುದ್ರೆ ಯಾವ್ದು ಗೊತ್ತಿಲ್ಲ, ಅಶ್ವಿನಿ ಮುದ್ರೆ ಅಂತ ಕಾಣುತ್ತದ, ಬ್ಯಾಕ್ ಸೈಡಲ್ಲಿ ಆಯ್ತು. ಮತ್ತೆ ನಿಧಾನ ಕೈ ಕಾಲ ಹತ್ರ ಹೋಯ್ತು, ಕಾಲಿನ ಮೇಲೆ ಕತ್ಕೊಂಡ್ಬಿಟ್ಟು ಹೆಬ್ಬೆಟ್ಟು ಹಣೆ ಟಚ್ ಆಯ್ತು. ಒಂದ್ ಎರಡು ಮೂರು ಆಸನಗಳಾಯ್ತು. ಕಣ್ಣು ಬಿಟ್ಟು ನೋಡಿದ್ರೆ ತಲೆನೋವೇ ಇಲ್ಲ, ಟೋಟಲಿ ಫ್ರೀ ಆಗ್ಬಿಟ್ಟಿದೆ. ಡಾಕ್ಟರ್ ಹೇಳಿದ್ದು ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ, ತಲೆನೋವು ಹೋಗಲ್ಲ ಅಂತ ಹೇಳಿದ್ರು. ಜೊತೆಗೆ ನನಗೆ ಟ್ಯಾಬ್ಲೆಟ್ಸ್ ಇರಲೇಬೇಕಾಗಿತ್ತು. ಸರ್ ಸರ್ ಆಶ್ಚರ್ಯ ಆಯ್ತು ನನಗೆ, ಹಾಸ್ಪಿಟ್ಲಲ್ಲಿ ಹುಷಾರಾದ ಇದ್ರಲ್ಲಿ ಹುಷಾರಾಯ್ತಲ್ಲ ಅಂತ.